ನೋಡಿ ಸರ್, ಅನೇಕ ಜನ ಮಕ್ಕಳು ಚಪ್ಪಲಿ ಇಲ್ಲದೆ ಬರ್ತಾರೆ ಸ್ಕೂಲ್ಗೆ, ಸ್ಕೂಲ್ಗೆ ಚಪ್ಪಲಿ ಇಲ್ಲದೆ ಬರ್ತಾರೆ. ನಾನು ಪ್ರೈಮರಿ ಸ್ಕೂಲ್ನಲ್ಲಿ ಇರುವಾಗ ಚಪ್ಪಲಿ ಇಲ್ಲದೆ ಇದ್ದಾಗ ಹೋಗ್ ನಾನು ಹೈಸ್ಕೂಲ್ ಸೆಕೆಂಡ್ ಇಯರ್ಗೆ ಹೋದಾಗ ಚಪ್ಪಲಿ ಹಾಕೊಂಡದು, ಅಲ್ಲಿವರೆಗೆ ಬರೀ ಕಾಲಿನಲ್ಲೇ ನಡೀತಾ ಇದ್ದೆ. High school second year Irwin ರೋಡ್ನಲ್ಲಿ ಒಂದು ಅಂಗಡಿ ಇತ್ತು, ಚಪ್ಪಲಿ ಅಂಗಡಿ. ಆ ಚಪ್ಪಲಿ ಅಂಗಡಿ ಹೊಲಿಸ್ಕೊಂಡು ಟೈರ್ ಚಪ್ಪಲಿ, ಅದು ಏನು ಮೂರು ವರ್ಷ ಆದರೂ ಅರಿಲೇ ಒಂದು ಅಂತ ಎಸ್ಬಿಟ್ಟೆ ನಾನು ಕೊನೆಗೆ ಪಿ ಯು ಸಿ ಹೋದ್ಮೇಲೆ. ಅಂಥ ಚಪ್ಪಲಿ ಇದ್ದದು. ಅದಕ್ಕೆ ರಾಜಣ್ಣ ಹೇಳಿದ್ರು, ಭಾಳ ಜನ ನೀವು ಶ್ರೀಮಂತರ ಮಕ್ಕಳು ಶೂ ಹಾಕೊಂಡು ಬರ್ತಾರೆ, ಟೈ ಹಾಕೊಂಡು ಬರ್ತಾರೆ, ಯೂನಿಫಾರ್ಮ್ ಹಾಕೊಂಡು ಬರ್ತಾರೆ, ಇವರು ಪಾಪ ಬಡವ್ರ ಮಕ್ಕಳು, ಬಡವರ ಮಕ್ಕಳು ಅವರು ಶಾಲೆಗೆ ಬರ್ಬೇಕು ಬರ್ಬೇಕಾದ್ರೆ ಕಷ್ಟ, ಮನೆಯಲ್ಲಿ ಬ್ರೇಕ್ಫಾಸ್ಟ್ ಇರಲ್ಲ. ಈಗ ನಾವೆಲ್ಲ ತಂಗಳು ಉಣ್ಕೊಂಡು ಬರೆಯುವು, ತಂಗಳು ರಾಗಿ ಮುದ್ದೆ ಅಥವಾ ಜೋಳದ ಮುದ್ದೆ ಮಜ್ಜಿಗೆ ಕಲಸ್ಕೊಂಡು ಊಟ ಮಾಡ್ಕೊಂಡು ಬರ್ತಿದ್ದವು, ಶಾಲೆಗೆ ಹೋಗ್ತಿದ್ದವು. ಬಡವ್ರ ಮಕ್ಕಳು ಪರಿಕಾಲ್ನಲ್ಲಿ ಬರ್ತಾರೆ, ಅವರಿಗೆ ಶೂ ಮತ್ತು ಸಾಕ್ಸ್ ಕೊಡ್ತಕ್ಕಂಥ ಭಾಗ್ಯ ಮಾಡಬೇಕು ಅಂತೇಳಿ ಸಲಹೆ ಕೊಟ್ಟವರು ರಾಜಣ್ಣ. ನಾನು ನೆಕ್ಸ್ಟ್ ಇಯರ್ ಬಜೆಟ್ ಮಂಡಿಸುವಾಗ ಅದನ್ನು ಘೋಷಣೆ ಮಾಡಿದೆ, ಅದನ್ನು ಘೋಷಣೆ ಮಾಡಿದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ? ಕೊಟ್ಟದ್ದು ರಾಜಣ್ಣ. ಇಲ್ಲದ್ರೆ ಸಾಲ ಮನ್ನಾ ಮಾಡಕ್ ಕಷ್ಟ ಆಯ್ತಿತ್ತು ಇತ್ತು. ಈಗಲೂ ಕ್ಯಾಬಿನೆಟ್ನಲ್ಲಿ ಕುಮಾರಸ್ವಾಮಿ ಸಾಲ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ನಲ್ಲ, ಅದು ಇನ್ನೂ ಬಾಕಿ ಇದೆ, ಅದನ್ನು ಕೊಡಬೇಕು, ಅದನ್ನು ಕೊಡಬೇಕು ಅಂತ ಹೇಳಿ. ಯಾಕಂತಂದ್ರೆ ಇದು ರಾಜಣ್ಣನಿಗೆ ಹೆಸರು ಬರಲ್ಲ, ಬರದೇ ಹೋದ್ರೂ ಕೂಡ ಕೊಡೋಣ ರಾಜಣ್ಣ. ಯಾಕಂತಂದ್ರೆ ರೈತರು ಸಂಬಂಧಪಟ್ಟಂತ ಕಾರ್ಯಕ್ರಮ ಇದು. ಕುಮಾರಸ್ವಾಮಿ ಹೆಸರು ತಗೊಂಡ್ರು, ಸಾಲ ಮನ್ನಾ ಮಾಡ್ತೀನಿ ಮನ್ನಾ ಮಾಡ್ತೀನಿ, ಒಂದು ಲಕ್ಷದವರೆಗೆ ಸಾಲ ಮಾಡ್ತೀನಿ ಅಂತ ಹೆಸರು ತಗೊಂಡ್ರು. ಆದರೂ ನಾವು ಉಳಿಕೆ ಹಣ ಐನೂರು ಚಿಲ್ಲರೆ ಕೋಟಿ ಅಲ್ಲ, ಮುನ್ನೂರು ಚಿಲ್ಲರೆ ಕೋಟಿ, ಮುನ್ನೂರು ಚಿಲ್ಲರೆ ಕೋಟಿಯನ್ನ ಮುಂದಿನ ದಿನಗಳಲ್ಲಿ ಅದನ್ನು ಚುತ್ತ ಮಾಡ್ತೀವಿ. ನಾನು ಸಣ್ಣ ಮನ್ನಾ ಮಾಡಿದ್ದಂಥ ಪಟ್ಟಿ ಉಳ್ಕ ಸ್ವಲ್ಪ ಹಣ ಉಳ್ಕೊಂಡಿತ್ತು, ಆ ಹಣನೂ ಕೂಡ ಮನ್ನಾ ಮಾಡ್ತಕ್ಕಂಥ ಆ ಹಣನೂ ಕೂಡ ತೀರಿಸ್ಕೊಟ್ಟಿದ್ದೇನೆ.